ನಮಸ್ಕರಿಸಿ. ಓಂ ಗುರುಭ್ಯೋ ನಮಃ. ಮಹಾಗಣಪತಿಯೇ.
ಇದು ಮಾಡ್ತೀನಿ ಇರ್ಮ ಅಪ್ಪ ಇಕ್ತೈತೆ.
ಈ ತಟ್ರಿ, ಈ ತಟ್ರಿ.
Hi, welcome to Lakshmi Suresh cooking channel. ಇವತ್ತು ಬೆಳಿಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಎರಡನೇ ಇವತ್ತು ಮೂರನೇ ವಾರ ವೈಭವಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀವಿ ನಾವು. ಎಲ್ಲ ಸ್ಟಾರ್ಟ್ ಮಾಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಯಾರು ಸ್ಕಿಪ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಫುಲ್ ವಿಡಿಯೋ ಬಂದು ನಾವು ಮೊದಲನೇ ವಾರ ಫುಲ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾವ ಥರ ಮಾಡೋದು, ಯಾವ ಥರ ಸ್ಯಾರಿ ಉಡ್ಸೋದು ಅಂದ್ಬಿಟ್ಟು ಫುಲ್ ವಿಡಿಯೋ ಮಾಡಿದ್ದೀವಿ. ಇವತ್ತು ಬಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಜೊತೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಯಾರು ಸ್ಕಿಪ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ.
ಇವತ್ತು ಬಂದು ಶುಕ್ರವಾರ ವೈಭವಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ದೇವ್ರಿಗೆ ಅಲಂಕಾರ ಮಾಡಬೇಕು, ವೈಭವಲಕ್ಷ್ಮಿಗೆ ದೇವ್ರಿಗೆ ಅಲಂಕಾರ ಮಾಡಬೇಕು. ಇವಾಗ ಸ್ಯಾರಿ ಡ್ರೇಪಿಂಗ್ ಮಾಡ್ತಾ ಇದ್ದೀವಿ. ಒಂದು ದಿವಸ ಮುಂಚೆನೂ ಡ್ರೇಪಿಂಗ್ ಮಾಡಿ ಇಟ್ಕೊಬೋದು, ಏನಿಲ್ಲ ನಾವು ಮಾಡೋಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕೆಲಸ ಐತಿ ಹಿಂದಿನ ದಿವಸ. ಇವತ್ತು ಬೆಳಗ್ಗೆನೇ ಎದ್ದು ಮನೆ ಸಾರಿಸಿ ಬಾಗಿಲು ತೊಳೆದು ಸ್ನಾನ ಮಾಡಿ ಫ್ರೆಶ್ ಮಾ ಫ್ರೆಶ್ ಅಪ್ ಆಗಿ ಇವಾಗ ದೇವ್ರಿಗೆಲ್ಲ ಅಲಂಕಾರ ಮಾಡ್ತಾ ಇದ್ದೀವಿ. ಸ್ಯಾರಿ ಉಡ್ಸಿದ್ದೀವಿ, ಅಂದರೆ ಚಿಕ್ಕದಾಗಿ ಉಡ್ಸಿದ್ದೀವಿ, ಮಕ್ಳಿಗೆ ಉಡಿಸ್ದಂಗೆ ಉಡ್ಸಿದ್ದೀವಿ. ಈ ಸತಿ ಬಂದು ಸ್ಯಾರಿ ಬಂದು ನಮ್ಮ ಯಜಮಾನ್ರು ನಾವು ಇಬ್ಬರು ಸೇರಿಕೊಂಡು ಸ್ವಲ್ಪ ಬೇಗ ಇಬ್ಬರು ಸೇರಿಕೊಂಡು ಕೆಲಸ ಮಾಡಿದ್ರೆ ಬೇಗ ರೆಡಿ ಆಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಇವತ್ತು ಸ್ಯಾರಿ ಉಡ್ಸಿರೋದಾಯ್ತು. ಇವಾಗ ನಾವು ಇದು ಕಾಯಿಗೆ ಅರ್ಶಿನ ಕುಂಕುಮ ಹಚ್ತಾ ಇದ್ದೀವಿ. ಅದು ವಿಡಿಯೋ ಬೇಕಾಗಿದ್ರೆ ಶಾರ್ಟ್ಸಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಯಾವ ಥರ ಅನ್ನೋದು. ನಮ್ಮ ಯಜಮಾನ್ರು ನೋಡಿ ಇವಾಗ ಅಕ್ಕಿ ಹಸಿಟ್ಟು ಮಿಕ್ಸ್ ಮಾಡಿಕೊಂಡು ಇಡ್ತಾ ಇದ್ದೀವಿ. ಇಲ್ಲಾಂದರೆ ನೀವು ಮುಖವಾಡನೂ ಇಡ್ಬೋದು, ಇದ್ದರೆ ನಿಮ್ಮ ಮನೇಲಿ ಮುಖವಾಡ ಇಡ್ಬೋದು. ನಾವು ಏನಂದ್ರೆ ಮುಖವಾಡ ಐತೆ, ನಾವು ಬರೀ ಕಾಯಲ್ಲಿ ಇಡ್ತೀವಿ. ಬರೀ ಪ್ರತಿ ವರ್ಷನೂ ಅಷ್ಟೇ ಲಾಸ್ಟ್ನೇ ದಿವಸ ಎಂಟನೇ ವಾರದಲ್ಲಿ ಮುಖವಾಡ ಇಟ್ಟು ಪೂಜೆ ಮಾಡ್ತೀವಿ. ನಮ್ಮ ಯಜಮಾನ್ರು ಕಟ್ಟಿಂಗ್ ಮಾಡ್ತಾಯಿದ್ರು, ಅಂದರೆ ಕಾಯಿಗೆ ನಾವು ಅಕ್ಕಿ ಹಸಿಟ್ಟು ಮಿಕ್ಸ್ ಮಾಡಿ ರೌಂಡ್ ಥರ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಬಂದು ನಾವು ಇದು ತಾವ್ರೆ ಹೂವು ಶೇಪೋ ಇಲ್ಲಾಂದರೆ ತಿಲ್ಕನೋ ನಮ್ಗೆ ಯಾವ ಡಿಸೈನ್ ಬೇಕಾಗಿದ್ರು ಪೇಪರಲ್ಲಿ ಕಟಿಂಗ್ ಮಾಡ್ಕೊಬೇಕು. ಯಾಕಂದರೆ ನಮ್ಮ ಯಜಮಾನ್ರು ಡ್ರಾಯಿಂಗ್ ಮಾಡಿ ಕಟಿಂಗ್ ಮಾಡ್ತಾಯಿದ್ರು. ನೀವು ಒಂದು ಎರಡು ಕಟಿಂಗ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಶೇಪು ಇಷ್ಟ ಆದರೆ ಆ ಶೇಪಲ್ಲಿ ಕ್ಲೀನಾಗಿ ಅದು ಪೇಪರ್ ಮೇಲೆ ಸ್ವಲ್ಪ ತ್ಯಾವ ಮಾಡಿ ಪೇಪರ್ ಇಟ್ಟು ಸ್ವಲ್ಪ ಕುಂಕುಮ ಜಾಸ್ತಿ ಹಾಕಬೇಕು. ಜಾಸ್ತಿ ಕ್ಲೀನಾಗಿ ಹಾಕ್ಬಿಟ್ಟು ನಿಧಾನಕ್ಕೆ ಪೇಪರ್ ತೆಗಿಬೇಕು, ಕ್ಲೀನಾಗಿ ಶೇಪಾಗಿ ಬರುತ್ತೆ. ನಾವು ಹಂಗೆ ಕೈಯಲ್ಲಿ ಇಟ್ಟರೆ ಅದು ಬರಲ್ಲ. ಯಾಕಂದರೆ ಇದೊಂದು ಟ್ರಿಕ್ಸ್ ಅನ್ಬೋದು, ಬೇಗ ಇಡ್ಬೋದು. ಫೋಟೋಕ್ಕೂ ಅಷ್ಟೇ ನೀವು ಗಂಧ it it ಈ ಥರ ಕಟ್ಟಿಂಗ್ ಮಾಡಿಕೊಂಡು ಪೇಪರ ಕವರ ಕಟ್ಟಿಂಗ್ ಮಾಡಿಕೊಂಡು ಫೋಟೋಕ್ಕೂ ಅಷ್ಟೇ ಗಂಧ ಹಚ್ಚಿ ಕುಂಕುಮ ಇಡ್ಬೋದು, ಬೇಗ ಆಗುತ್ತೆ. ಇದೊಂದು ನೋಡಿ ಇವ ತಾವ್ರೆ ಅಂದರೆ ತಿಲ್ಕ ತುಂಬ ಚೆನ್ನಾಗಿ ಬಂದಿತ್ತು. ಶೇಪ್ ಅಂದರೆ ಎಷ್ಟು ಚೆನ್ನಾಗಿ ಕೈಯಲ್ಲಿ ಇಡೋಕ್ಕಾಗಲ್ಲ, ಕಷ್ಟ ಐತೆ. ನಮ್ಮ ಯಜಮಾನ್ರು ಅರ್ಶಿನ ಕುಂಕುಮ ಕಾಯಿಗೆ ಇಡ್ತಾಯಿದ್ರು, ನಾನು ಪ್ರಸಾದ ಮಾಡ್ತಾಯಿದ್ದೆ. ಇವತ್ತು ಮೂರನೇ ವಾರ ಮೂರು ಥರ ಪ್ರಸಾದ ಮಾಡೋಣ ಅಂದ್ಬಿಟ್ಟು ರೈಸಲ್ಲಿ ಮಾಡ್ತಾಯಿದ್ದೆ.
ಶೀರಾನ್ನ ಮೈನ್ ಬಂದು ವೈಭವಲಕ್ಷ್ಮಿಗೆ ಶೀರಾನ್ನ ಶೀರಾ ಅನ್ನ ಮಾಡ್ಬೇಕು, ಇಲ್ಲಾಂದ್ರೆ ಹಾಲಲ್ಲಿ ಪಾಯಸನ ಏನನ ಮಾಡಬೇಕು. ನಾನು ಯಾವಾಗೂ ಪ್ರತಿ ವಾರನೂ ಶೀರಾ ಅನ್ನ ಮಾಡ್ತೀನಿ. ಅದ್ರ ಜೊತೆ ಏನನ ದೇವ್ರಿಗೆ ಯಾವ್ದು ಇಷ್ಟ, ಚಿತ್ರಾನ್ನ, ಪುಳಿಯೋಗರೆ ಆ ಥರ ಯಾವ್ದು ಇಷ್ಟ ಆ ಥರ ಮಾಡ್ತೀವಿ. ಆಮೇಲೆ ಸ್ವಲ್ಪ ಸೆರಗು ನಾವು ಫಸ್ಟಲ್ಲಿ ಹಾಕಿರ್ಲಿಲ್ಲ, ಇವಾಗ ಸೆರಗು ಸರಿ ಮಾಡಬೇಕಾಗಿತ್ತು. ನಾವು ನಮ್ಮ ಯಜಮಾನ್ರು ಇಬ್ಬರು ಸೇರಿಕೊಂಡು ಪಟ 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 ಅಂದ್ಕೊಂಡು ಮಾಡ್ತೀವಿ. ಯಾಕಂದರೆ ಒಂಬತ್ತು ಗಂಟೆ ಒಂಬತ್ತುವರೆ ಒಳಗಡೆ ಪೂಜೆ ಮುಗ್ದೋಗ್ಬೇಕು. ಯಾಕಂದರೆ ಶಾಪ್ಗೆ ಹೋಗ್ಬೇಕು ನಮ್ಮ ಯಜಮಾನ್ರು. ನನ್ನ ಮಗಳು ಕಾಲೇಜ್ಗೆ ಹೋಗ್ಬೇಕು. ಕಾಲೇಜ್ಗೆ ಹೋಗೋಷ್ಟೊತ್ತಿಗೆ ಮುಗ್ದೋಗಿರತ್ತೆ, ಆದರೂ ಒಂದೊಂದ್ಸಲ ಒಂಬತ್ತುವರೆ ಆಗಿರತ್ತೆ. ಕಾಯಿ ಇಟ್ಟು ಬಿಂದಿಗೆಗೆ ನೀರು, ಅರ್ಶಿನ ಕುಂಕುಮ, ಅರ್ಶಿನ ಕುಂಕುಮ, ಗಂಧದ ಪೌಡರು, ಡ್ರೈ ಫ್ರೂಟ್ಸು, ಕಾಯಿನು, ಖರ್ಜೂರ ಇಷ್ಟು ಹಾಕಿ ನಾವು ಬಿಂದಿಗೆಗೆ ಎಲೆ ಅಡಿಕೆ ಕಾಯಿ ಇಟ್ಟು, ಆಮೇಲೆ ನಾವು ಕೊಕ್ಕಣೆ ಸ್ಟಿಕ್ ಇಟ್ಟು, ಏನಂದರೆ ನಾನು ವೀಡಿಯೋಸೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸ್ಟಿಕ್ ಬಂದು ಕ್ಲೀನಾಗಿ ಹೂವು ಕುತ್ಕೊಳತ್ತೆ ನಮಗೆ. ಇಲ್ಲಾಂದರೆ ನೀವು ತಂತಿ ಇಡಬೇಕು, ಬೇರೆ ಏನಾರ ಇಡಬೇಕು. ಈ ಥರ ನಾವು ಸ್ಟಿಕ್ ಬಂದು ಇಟ್ಬಿಟ್ಟು ನಾವು ಹೂವು ಎಷ್ಟು ಬೇಕಾಗಿದ್ರೂ ಹಾಕ್ಬೋದು. ಮಲ್ಲಿಗೆ ಹೂವು ಅಂದರೆ ತೂಕ ಇದ್ದೇ ಇರತ್ತಲ್ವ, ಅದಕ್ಕೋಸ್ಕರ ಎಷ್ಟು ಹೂವನ ಹಾಕ್ಬೋದು. ನಾರ್ಮಲ್ ವಾರದಲ್ಲಿ ಮಾತ್ರ ಸಿಂಪಲಾಗಿ ಹೂವು ಹಾಕ್ತೀವಿ. ಲಾಸ್ಟಲ್ಲಿ ಮಾತ್ರ ಲಾಸ್ಟ್ನೇ ವಾರ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಬೋದು. ನನಗೂ ನಮ್ಮ ಯಜಮಾನ್ರಿಗೆ ಇಬ್ರಿಗೂ ಇರತ್ತೆ. ನಾನು ಹಿಂಗೆ ಹೂವು ಈ ಥರ ಹಾಕು ಅನ್ನೋಕ್ಕೆ ನಮ್ಮ ಯಜಮಾನ್ರು ಆ ಥರ ಹಾಕೋಣ ಅಂದ್ಬಿಟ್ಟು. ಯಾಕಂದರೆ ನಮ್ಮ ಯಜಮಾನ್ರು ಹೆಂಗೆ ಹಾಕಿದ್ರು ತುಂಬ ಕಳೆ ಬಂದ್ಬಿಡತ್ತೆ. ನಮ್ಮ ನಾನೊಂದು ಸ್ವಲ್ಪ ಹೇಳೋದು, ಒಂದು ಈ ಥರ ಹಾಕ್ರಿ ಈ ಥರ ಹಾಕ್ರಿ ಅನ್ನೋದು ನಾನು ಹೇಳ್ತಾನೆ ಇರ್ತೀನಿ. ನಾನು ಸುಮ್ಮನೆ ಇರಲ್ಲ, ನನ್ನ ಬಾಯಿ ಸುಮ್ಮನೆ ಇರಲ್ಲ. ನಮ್ಮ ಯಜಮಾನ್ರಿಗೆ ಹೇಳ್ತಾನೆ ಇರ್ತೀನಿ, ಇಲ್ಲ ಈ ಥರ ಹಾಕಿ ಅಂದ್ಬಿಟ್ಟು. ನಮ್ಮ ಯಜಮಾನ್ರು ಯಾರ ಮಾತು ಕೇಳಲ್ಲ. ನಮ್ಮ ಯಜಮಾನ್ರಿಗೆ ಯಾವ ಥರ ಇಷ್ಟ ಆಗುತ್ತೋ ಅದೇ ಥರ ಹಾಕೋದು, ಯಾರ ಮಾತು ಕೇಳಲ್ಲ ನಮ್ಮ ಯಜಮಾನ್ರು. ಮತ್ತು ನಾವು ಮೊನ್ನೆ ಚಿಕ್ಕಪೇಟೆಗೆ ಹೋಗಿದ್ವಿ. ಅಂದರೆ ಮಲ್ಲೇಶ್ವರಮಲ್ಲಿ ಮಲ್ಲಿಗೆ ದಿಂಡು ಮತ್ತು ಲೋಟಸ್ ತೊಗೊಂಬಂದ್ವಿ. ಎಲ್ಲೂ ಸಿಕ್ಕಲ್ಲ, ಅಪರೂಪ ಇದೆಲ್ಲ. ಮಾರ್ಕೆಟಲ್ಲಿ ಸಿಕ್ಕತ್ತೆ, ಇಲ್ಲಾಂದರೆ ಮಲ್ಲೇಶ್ವರಂ ದೊಡ್ಡ ದೊಡ್ಡ ಮಾರ್ಕೆಟಲ್ಲೇ ಸಿಕ್ಕೋದು, ಇನ್ನೆಲ್ಲೂ ಚಿಕ್ಕ ಚಿಕ್ಕ ಜಾಗದಲ್ಲೆಲ್ಲ ಸಿಕ್ಕಲ್ಲ. ಅಂದರೆ ಲೋಟಸ್ ತೊಗೊಂಬಂದ್ವಿ ಒಂದೆರಡು. ಮಲ್ಲಿಗೆ ದಿಂಡು ಇದ್ರೇ ನಮಗೆ ಪೂಜೆ ಮಾಡ್ದಂಗೆ ಆಗೋದು. ಯಾಕಂದರೆ ಲಕ್ಷ್ಮಿ ಹಬ್ಬ ಹಬ್ಬಕ್ಕೆ ಹಬ್ಬದಲ್ಲಿ ಮತ್ತು ಚಿಕ್ಕ ಚಿಕ್ಕ ಪೂಜೆಗಳಲ್ಲಿ ಮಲ್ಲಿಗೆ ಹೂವು ಇರಬೇಕು. ದೇವ್ರಿಗೆ, ಹೆಣ್ಣು ದೇವ್ರಿಗೆ ಎಲ್ಲ ಸ್ವಲ್ಪ ಮಲ್ಲಿಗೆ ಹೂವು ಇಷ್ಟಪಡ್ತಾರೆ. ಅದಕ್ಕೋಸ್ಕರ ರೋಜಾ ಹೂವು, ಮಲ್ಲಿಗೆ ಮಲ್ಲಿಗೆ ಅದು ಚೆನ್ನಾಗಿರತ್ತೆ. ಎಲ್ಲ ನಾನು ಲೋಟಸ್ ಓಪನ್ ಮಾಡಿ ಇನ್ನೇನೆಲ್ಲ ನೋಡ್ತಾ ಇದ್ದೀನಿ. ಇನ್ನೇನು ಟಿಫನ್, ಅಯ್ಯೋ ಟಿಫನ್ನು ರೆಡಿ ಆಗಿತ್ತು, ಪ್ರಸಾದ ಎಲ್ಲ ರೆಡಿ ಆಗಿತ್ತು. ಇನ್ನೇನು ಪೂಜೆಗೆ ಇನ್ನೇನು ಹೂವು ಹಾಕಿದ ತಕ್ಷಣನೇ ಪೂಜೆಗೆ ರೆಡಿ ಮಾಡ್ಬೇಕಷ್ಟೇ, ಇನ್ನೆಲ್ಲ ಆಗೋಗುತ್ತೆ. ಫಸ್ಟ್ ನಮ್ಮ ಯಜಮಾನ್ರು ಎದ್ದಿದ ತಕ್ಷಣ, ಫಸ್ಟ್ ಸ್ನಾನ ಮಾಡ್ಕೊಂಡ್ ಬಂದಿದ ತಕ್ಷಣನೇ ಫಸ್ಟ್ ದೇವ್ರ ಮನೇಲಿ ಹೂವು ಹಾಕ್ಬಿಟ್ಟು ಫೋಟೋಗೆಲ್ಲ ಹೂವು ಹಾಕ್ಬಿಡ್ತಾರೆ. ಅದಾದ್ಮೇಲೆ ಲಕ್ಷ್ಮಿಗೆ ಅಲಂಕಾರ ಮಾಡಿ ಲಕ್ಷ್ಮಿಗೆ ಏನೇನು ಜೋಡಿಸ್ಕೊಬೇಕೋ ಫೋಟೋ ಅದೆಲ್ಲ ಏನೇನು ಜೋಡಿಸ್ಕೊಬೇಕೋ ಅದೆಲ್ಲ ಜೋಡಿಸ್ಕೊಂಡ್ಬಿಡ್ತೀವಿ. ಬಾಳೆ ದಿಂಡು ತಂದಿಲ್ದಿರ ಮಾಡೋದೇ ಇಲ್ಲ ನಮ್ಮ ಯಜಮಾನ್ರು, ಎಲ್ಲನ ಆಗಲಿ ಹುಡುಕಿ ತರಿಸ್ತಾರೆ. ನನ್ನ ಮಗ ಹೋಗಿ ತೊಗೊಂಬಂದು ಬಾಳೆ ದಿಂಡಿಟ್ಟು ಮಾವಿನ ಸೊಪ್ಪು ಕಟ್ಟಿ ಹೊಸ್ಲಿಗೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ.
ತುಳಸಿ ಗಿಡಕ್ಕೆ ಎಲ್ಲ ಅರ್ಶಿನ ಕುಂಕುಮ ಹೂವು ಇಟ್ಟು ಪೂಜೆ ಮಾಡಬೇಕು. ವಾರ ಅನ್ನೋದು ಎಷ್ಟು ಎಷ್ಟು ಬೇಗ ನಮಗೆ ತ್ರೀ ವೀಕ್ಸ್ ಆಗ್ತೈತೆ. ಇನ್ನೊಂದು ಫ ನಮಗೆ ಟೋಟಲ್ ಏಯ್ಟ್ ವೀಕ್ಸು. ಒಬ್ರು ಕಮೆಂಟ್ಸಲ್ಲಿ ಕೇಳಿದರು ಬರೀ ಫೈವ್ ವೀಕ್ಸ್ ಮಾಡಿದ್ರೂ ಸಾಕಾ ಅಂತ ಇದ್ರು. ಏನಾರ ಪ್ರಾಬ್ಲಮ್ ಇದ್ದರೆ ಏನೂ ಮಾಡೋಕ್ಕಾಗಲ್ಲ, ಫೈವ್ ವೀಕ್ಸು ಮಾಡ್ಬೋದು, ಏಯ್ಟ್ ವೀಕ್ಸು ಮಿನಿಮಮ್ ಇರೋದು. ಇದು ಏಯ್ಟ್ ವೀಕ್ಸ್ ಮಾಡೋದು. ಅಷ್ಟಲಕ್ಷ್ಮಿ ಅಂದರೆ ಏಯ್ಟ್ ಅಂದರೆ ಎಂಟು ಅಷ್ಟಲಕ್ಷ್ಮಿ ಇರೋದು. ಮೈನ್ ಬಂದು ಎಂಟು ಅಷ್ಟಲಕ್ಷ್ಮಿ ಪೂಜೆ ಮಾಡೋದು, ಎಂಟು ವಾರ ಮಾಡೋದು. ಆಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಐದು ವಾರನೂ ನಿಮ್ಮಿಷ್ಟ ಮಾಡ್ಬೋದು. ಆಮೇಲೆ ಇನ್ನೊಬ್ಬರು ಕಮೆಂಟ್ಸಲ್ಲಿ ಕೇಳ್ತಾಯಿದ್ರು. ಆಮೇಲೆ ಒಬ್ಬೊಬ್ರು ಒಬ್ಬರು ಕೇಳಿದರು ಹಾಲಲ್ಲಿ ಇಟ್ಟು ಮಾಡಬಾರ್ದು ಅಂತಾರೆ. ಹಾಲ್ ಅಂದ್ರೂ ದೇವ್ರ ಮನೆ, ಮನೆ ದೇವಸ್ಥಾನ ಇದ್ದಂಗೆ ನಮ್ಮ ಮನೆ ಅಂದರೆ ಎಲ್ಲನೂ ಇಟ್ಟು ಮಾಡ್ಬೋದು. ಇವಾಗ ವರಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬ ಎಲ್ಲ ಹಾಲಲ್ಲೇ ಇಟ್ಕೊಂಡು ನಾವು ಹಬ್ಬ ಮಾಡ್ತೀವಿ. ಏನೋ ದೇವ್ರ ಮನೆ ಅಂದರೆ ಹೋಗಿ ಒಬ್ರು ಕುತ್ಕೊಂಡು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಾಲಲ್ಲಿ ಮಾಡ್ತೀವಿ ಅಷ್ಟೇ. ನಾವು ಹಾಲಲ್ಲೂ ಮಾಡ್ಬೋದು. ಇವಾಗ ವರಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬ ಹಾಲಲ್ಲೇ ಮಾಡ್ತೀವಿ, ಅದಕ್ಕೋಸ್ಕರ ನಾವು ಹಾಲಲ್ಲೇ ಮಾಡ್ತಾ ಇದ್ದೀವಿ. ದೇವ್ರ ಮನೇಲಿ ಆದ್ರೂ ಚಿಕ್ಕದಾಗಿ ಇಟ್ಟು ಮಾಡ್ಕೊಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲನ ಆಗಲಿ ಮಾಡ್ಕೊಬೋದು. ದೀಪ ಅಂಟಿಸ್ತಾ ಇದ್ದೀನಿ, ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕು. ಈ ಥರ ದೇವ್ರ ಪೂಜೆ ಮಾಡುವಾಗ ಯೆಲ್ಲೋ ಸ್ಯಾರಿ, ಕೆಂಪು ಸ್ಯಾರಿ, ಗ್ರೀನ್ ಸ್ಯಾರಿ ಉಟ್ಕೊಂಡು ಮಾಡಿದ್ರೆ ತುಂಬ ಕಳ್ ಕಳೆ ಇರತ್ತೆ. ಯಾಕಂದರೆ ದೇವ್ರಿಗೂ ಇಷ್ಟ ಆಗಿರತ್ತೆ ಯೆಲ್ಲೋ ಸ್ಯಾ ಯೆಲ್ಲೋ ಬಟ್ಟೆ ಮತ್ತು ಯೆಲ್ಲೋ, ರೆಡ್ಡು, ಪಿಂಕು ಆ ಥರ ಲಕ್ಷ್ಮಿಗೆ ಇಷ್ಟವಾಗಿರೋದು ಆ ಥರ. ಅದಕ್ಕೋಸ್ಕರ ಸ್ಯಾರಿ ಉಟ್ಕೊಂಡು ಈ ಥರ ಪೂಜೆ ಮಾಡ್ತೀವಿ. ನಮಗೂ ಒಂಥರ ಪಾಸಿಟಿವ್ ಎನರ್ಜಿನೂ ಸಿಗತ್ತೆ, ನಮಗೇನೋ ಪಾಸಿಟಿವ್ ವೈಬ್ಸ್ ಇರತ್ತೆ, ನಮಗೆ ಒಂಥರ ಮನೆಯೆಲ್ಲ ಪಾಸಿಟಿವ್ ಥರ ಇರತ್ತೆ, ತುಂಬ ಚೆನ್ನಾಗಿರತ್ತೆ. ಬೆಳಗಿಂದ ಸಂಜೆವರೆಗೂ ರಾತ್ರಿವರೆಗೂ ಮನೇಲೇ ದೇವ್ರು ಐತೆ, ದೇವ್ರ ಜೊತೆನೇ ಇದ್ದೀವಿ ಅನ್ನೋ ಥರ ಫೀಲಿಂಗ್ಸ್ ಬರ್ತಾ ಇರತ್ತೆ ನಮಗೆ. ಅದಕ್ಕೋಸ್ಕರ ನಾವು ಸಂಜೆ ಮಾಡೋ ಬದಲು ನಾವು ಬೆಳಿಗ್ಗೆನೇ ಮಾಡ್ತೀವಿ. ಬೆಳಿಗ್ಗೆ ಮಾಡಿದ್ರೆ ನಾವು ಎದ್ದಿದ ತಕ್ಷಣ ನಾವು ಏನು ತಿನ್ನಲ್ಲ, ಕುಡಿಯಲ್ಲ. ಅದಕ್ಕೋಸ್ಕರ ನಾವು ಬೆಳಿಗ್ಗೆ ಹೊತ್ತು ಮಾಡೋದು. ಎಲ್ಲರೂ ತಿಳ್ಕೊಳ್ಳಿ, ಸಂಜೆ ಮಾಡೋದು ಅನ್ನೋದು ಇರತ್ತೆ. ನಾವೇನಂದರೆ ಏನು ತಿಂದಿಲ್ದಿರ ಮಾಡ್ತೀವಲ್ವ, ಅದೇ ನಮ್ಗೆ ಒಳ್ಳೇದಾಗೋದು. ಅಂದರೆ ಏನಾರ ಕಾಫಿ ಹಾಲು ಕುಡಿಯೋರು ಕುಡಿದು ಮಾಡ್ಬೋದು. ಒಟ್ಟಿನಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ಇರತ್ತೆ.
ಸಮಸ್ತ ಸನ್ಮಂಗಳಾಭಿವೃದ್ಧ್ಯರ್ಥಂ ಸಂಪಾದೃದ್ಧ್ಯರ್ಥಂ ಶ್ರೀ ವೈಭವ ಲಕ್ಷ್ಮೀ ದೈವ ದೈನಾವಾಹನಾದಿ ಷೋಡೋಪಚಾರ ಪೂಜಾಂ ಸ್ವಯಂ ಯಥಾಶಕ್ತಿ ಯಥಾಮತಿ ಕರಿಷ್ಯೆ. ಯಕ್ಷತೆ ಕಾಳು ನೀರಲ್ಲಿ ಬಿಟ್ಟು ಹ್ಮ್ ಹ್ಮ್ ಗಣೇಶನಿಗೆ ಪೂಜೆ ಮಾಡಿ ಗಣಪತಿ ಪೂಜಾಂ ಕರಿಷ್ಯೆ. ತತ್ರ ನಿರ್ವಿಘ್ನಾರ್ಥಂ ಸಿದ್ಧ್ಯರ್ಥಂ ಶ್ರೀ ಮಹಾಗಣಪತಿ ಪೂಜಾಂ ಕರಿಷ್ಯೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವ ಶ್ರೀ ಮಹಾಗಣಪತಿ ನಮಃ.
ಪಂಚೋಪಚಾರ ಪೂಜಾಂ ಸಮರ್ಪಯಾಮಿ. ವೈ ನಮೋ ಪ್ರಮ ಪರಮಾತ್ಮ ಪರಮಾತ್ಮಿಕೈ ನಮಃ. ಓಂ ವಾಚೈ ನಮೋ ಪದ್ಮಲಾಭೈ ನಮೋ ಪದ್ಮೈ ನಮೋ ಶುಚೈ ನಮಃ. ಓಂ ಸುಹೈ ನಮೋ ಸುಧುವೈ ನಮೋ ಓಂ ಧಾನ್ಯೈ ನಮೋ ಓಂ ಹಿರಣ್ಯೈ ನಮೋ ಓಂ ಲಕ್ಷ್ಮೀ ನಮೋ ನಿತ್ಯಪುಷ್ಯಿನ್ಯೈ ನಮೋ ನಿವವೈ ನಮೋ ಆದಿತ್ಯೈ ನಮೋ ದೀಪ್ತ್ವೈ ನಮೋ ದೀಪ್ತ್ವೈ ನಮೋ ವಸುದೇವ ನಮೋ ವಾಸುಂದರಣಯ ಕರ್ಮಾಲಾಯ ನಮೋ ಕಾಸುಂದರಾಯ ನಮೋ ಕಾಂತಾಯ ನಮೋ ಕಾಮಾಕ್ಷಾಯ ನಮೋ ಅನುಗ್ರಹಪದಾಯ ನಮೋ ಬುಧೈ ನಮೋ ಅನಗ್ರಹಾಯ ನಮೋ ಹರಿವಲ್ಲಭಾಯ ನಮೋ ಅಮೃತಾಯ ನಮೋ ಅಶೋಕ ಜನ್ಮಯ ನಮೋ ದೀಪ್ತಿಯ ನಮೋ ಲೋಕಶೋಕ ನಾಶಿನ್ಯೇ ನಮೋ ಧರ್ಮ ನಿಲಯನೇ ನಮೋ ಕಾರಣ ಕಾರಣಾಯ ನಮೋ ಲೋಕಮಾತ್ರೇ ನಮೋ ಪದ್ಮಪ್ರಿಯೈ ನಮೋ ಪದ್ಮಹಸ್ತೇ ನಮೋ ಪದ್ಮಕ್ಷನ್ ಪದ್ಮಕ್ಷೇ ನಮೋ ಪದ್ಮಸುಂದರ್ಯೇ ನಮೋ ಪದ್ಮಜಾಯ ನಮೋ ಪದ್ಮುಖೇ ನಮೋ ಪದ್ಮನಾಭ ಪ್ರಿಯೇ ನಮೋ ರಮ್ಯೇ ನಮೋ ಪದ್ಮಮಾಲವಧಾರಣೆ ನಮೋ ದೈವೇ ನಮೋ ಪದ್ಮಿನೇ ನಮೋ ಪದ್ಮಗಂಧಿನೇ ನಮೋ ಪುಣ್ಯಗಂಧಿನೇ ನಮೋ ಸುಪ್ರಪನ್ನ ಪ್ರಸನ್ನ ಬಿಲ್ವೇ ನಮೋ ಪ್ರಭಾಯ ನಮೋ ಚಂದ್ರವಾದಾಯ ನಮೋ ಚಂದ್ರೇ ನಮೋ ಸುಂದರ ಸುಹೇ ನಮೋ ಚತುರ್ಭಜನೇ ನಮೋ ಚಂದ್ರರೂಪೇ ನಮೋ ಇಂದ್ರ ಇಂದ್ರ ಇಂದ್ರೇ ನಮೋ ಇಂದು ಶೀತಲೈ ನಮೋ ಹಾಲ ಜನನೈ ನಮಃ ತುಷೈ ನಮೋ ಪುಷ್ಪೈ ನಮೋ ಶಿವೈ ನಮೋ. ಹೊಗೆ ಸಿಕ್ಕೊಳ್ತು. ఇంకా డిజైన్ డిజైన్ తెస్తుంది ಅವ್ರವ್ರ ಥರ ಅವ್ರ ಥರ.
ಆಯಮ್ಮ ಲಕ್ಷ್ಮಿ ಅಂತಾನೆ ಕೂತ್ಕೊಂಡಲ್ಲ, ಅದಕ್ಕೆ
ಕೊಟ್ಟಿಂಡಮ್ಮ.
<laughs>
ಸುಮ್ಕೆ ಏನು ಹೇಳ್ತೀಯ ನೋಡೋಣ ಅಂತ.
ಖುಷಿಯಾಗಿ
ನಾವು ಚೌಡಮ್ಮನಿಗೆ ನಾವೇನು ಉಪ್ಪು ಖಾರ ಹಾಕಿರೋದೇನು ಇಡಲ್ಲ. ಏನಂದರೆ ಚೌಡಮ್ಮನಿಗೆ ಬಂದು ಬರೀ ಮೊಸರನ್ನ ಮಾತ್ರ, ಮೊಸರನ್ನ ಹಾಲು ಮಾತ್ರ ಇಡ್ತೀವಿ. ಇನ್ನು ಲಕ್ಷ್ಮಿಗೆ ಮಾತ್ರ ನಾವು ಏನು ಪ್ರಸಾದ ಮಾಡಿರ್ತೀವೋ ಅದೆಲ್ಲ ಇಡ್ತೀವಿ. ಚೌಡಮ್ಮನಿಗೆ ಮಾತ್ರ ಇಡಲ್ಲ. ಪೂಜೆ ಮಾಡಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾವು ಪ್ರಸಾದ ಏನು ಇಟ್ಟಿರ್ತೀವೋ ಅದು ಎತ್ಕೊಂಡು ಹೋಗಿ ನಾವು ಏನು ಮಾಡಿರ್ತೀವೋ ಅಡುಗೆಗೆ ಅದು ಮಿಕ್ಸ್ ಮಾಡಿಕೊಂಡು ನಾವೆಲ್ಲರೂ ಟಿಫನ್ ಮಾಡ್ತೀವಿ.
ಇವಾಗ ಪೂಜೆ ಎಲ್ಲ ಆಯಿತು, ಚೆನ್ನಾಗಾಯಿತು ಪೂಜೆ ಎಲ್ಲ. ನಾವು ಏನಾಗೈತೆ ಅಂದರೆ ಮೊದಲನೇ ವಾರ ಒಂಥರ ಉಡ್ಸಿದ್ವಿ ಸ್ಯಾರಿ, ಈ ವಾ ಎರಡನೇ ವಾರ ಒಂಥರ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಉಡ್ಸಿದ್ವಿ. ಈ ವಾರ ಬಂದು ಬೇರೆ ಥರ ಉಡ್ಸಿದ್ದೀವಿ. ಎರಡು ಬಿಂದಿಗೆ ಇಟ್ಟು ಉಡ್ಸಿದ್ದೀವಿ ಈ ವಾರ ಬಂದು. ಈ ಸ್ವಲ್ಪ ನಮ್ಮ ಯಜಮಾನ್ರದ್ದೇ ಇದೆಲ್ಲ ಪ್ಲ್ಯಾನು. ಏನಂದರೆ ಅವ್ರು ಚೆನ್ನಾಗಿ ಮಾಡ್ತಾರೆ, ಯಾವುದೇ ಹಬ್ಬ ಆದ್ರೂ ಚೆನ್ನಾಗಿ ಮಾಡಬೇಕು ಅನ್ನೋದಷ್ಟೇ ಅವ್ರಿಗೆ. ನಾನನ್ನ ಹಂಗೆ ಸಿಂಪಲಾಗೆ ಮಾಡಿಬಿಡ್ತೀನಿ ಅನ್ನೋ ಅನ್ಸತ್ತೆ. ನಮ್ಮ ಯಜಮಾನ್ರು ಯಾವುದೇ ಆಗಲಿ ಪರ್ಫೆಕ್ಟಾಗಿ ಮಾಡಲೇಬೇಕು, ಯಾವುದೂ ಒಪ್ಪಲ್ಲ, ಯಾರೇ ಏನೇ ಮಾಡಿದ್ರು ಒಪ್ಪಲ್ಲ. ನಮ್ಮ ಯಜಮಾನ್ರಿಗೆ ಏನಂದರೆ ಕ್ಲೀನಾಗಿ ಮಾಡಬೇಕು, ಕ್ಲೀನಾಗಿರಬೇಕು. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು. ಯಾವುದೇ ಪೂಜೆಗಾಗಲಿ ಏನೇ ಮಾಡಬೇಕು ಅಂದ್ರೂ ಅದು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು. ಇವಾಗ ಇವತ್ತು ಬಂದು ಎರಡು ಬಿಂದಿಗೆ ಇಟ್ಟು ಸ್ಯಾರಿ ಉಡ್ಸಿದ್ದೀವಿ. ಹಿಂದೆಗಡೆ ಬಂದು ಬ್ಲೌಸ್ ಪೀಸ್ ಹಾಕಿದ್ದೀವಿ. ಬಳೆ ಅಂದರೆ ಕೆಳಗಡೆ ಇಕ್ಕಿದ್ದೀವಿ ಅಷ್ಟೇ. ಎಲ್ಲ ರೆಡಿ, ಪೂಜೆ ಎಲ್ಲ ಆಯಿತು, ಚೆನ್ನಾಗಾಯಿತು. ಇವತ್ತು ಪ್ರಸಾದ ಬಂದು ಮೂರು ಥರ ಮಾಡಿದ್ದೀವಿ. ಮೊದಲನೇ ಮೊದಲನೇ ದಿವಸ ಮೊದಲನೇ ವಾರ ಬಂದು ಮೊದಲನೇ ವಾರ ಬಂದು ಬರೀ ಶೀರಾನ್ನ ಮಾಡಿದ್ವಿ. ಎರಡನೇ ವಾರ ಶೀರಾನ್ನ ಮತ್ತು ಪುಳಿಯೋಗರೆ ಮಾಡಿದ್ವಿ. ಇವತ್ತು ಅಷ್ಟೇ ಮೂರು ಥರ ಪ್ರಸಾದ ಮಾಡಿದ್ದೀವಿ. ದೇವ್ರಿಗೆ ಯಾವ್ದನ್ನ ಮಾಡಿಕ್ಬೋದು. ಮೈನ್ ಶೀರಾ ಅನ್ನ ಇವತ್ತು ಬಂದು ದೇವ್ರಿಗೆ ವಾಂಗಿಬಾತು ಮತ್ತು ಮೊಸರನ್ನ ಶೀರಾ ಅನ್ನ ಮಾಡಿಕ್ಕಿದ್ದೀವಿ. ಮೂರು ಥರ ಮಾಡಿಕ್ಕಿದ್ದೀವಿ. ಇನ್ನು ನಾಲ್ಕನೇ ವಾರ ನಾಲ್ಕು ಥರ ಮಾಡೋಣ ಅಂದ್ಬಿಟ್ಟು ಇದ್ದೀನಿ. ಅಂದರೆ ಟೋಟಲ್ ಎಂಟು ವಾರ ಅಲ್ವಾ ಮಾಡೋದು, ಅದಕ್ಕೋಸ್ಕರ ಈ ಥರ ವಾರ ವಾರನೂ ಒಂದೊಂದು ಇನ್ಕ್ರೀಸ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಯಾವುದಾಗುತ್ತೋ ಅದು ಮಾಡ್ತೀವಿ. ಅಂದರೆ ಬೆಳಿಗ್ಗೆನೇ ಮಾಡಿಬಿಡ್ಬೇಕಲ್ವ ಪೂಜೆ. ನಮ್ಮನೇಲಿ ಬೆಳಿಗ್ಗೆನೇ ಎದ್ದು ಮಾಡ್ತಾ ಇರೋದು. ಮಿನಿಮಮ್ ಒಂಬತ್ತುವರೆ ಒಳಗಡೆ ಎಲ್ಲ ಮುಗ್ದೋಗುತ್ತೆ ಪೂಜೆಗೆಲ್ಲ. ಇನ್ನು ಬೇಗ ಮಾಡ್ಬೋದು, ಇನ್ನು ಲೇಟ ಹತ್ತುವರೆ ಒಳಗಡೆ ರಾಹುಕಾಲ ಬರುತ್ತಲ್ವ, ಅದಕ್ಕೋಸ್ಕರ ಒಂಬತ್ತುವರೆ ಒಳಗಡೆ ಮಾಡಿಬಿಡ್ತೀವಿ. ಇನ್ನು ಬೇಗ ಮಾಡ್ಬೋದು, ಎಷ್ಟೇ ಮಾಡಿದ್ರೂ ಅಷ್ಟು ಟೈಮ್ ಆಗೇ ಆಗುತ್ತೆ. ಇವತ್ತು ಬಂದು ಒಂಬತ್ತುವರೆ ಒಳಗಡೆ ಎಲ್ಲ ಪೂಜೆ ಎಲ್ಲ ಆಯಿತು. ಪ್ರತಿ ವಾರನೂ ಅಷ್ಟೇ ಒಂಬತ್ತುವರೆ ಒಳಗಡೆ ಎಲ್ಲ ಪೂಜೆ ಆಗೋಗುತ್ತೆ. ಇದು ಕೆಳಗಡೆ ಫೋಟೋ ಬಂದು ಸ್ಯಾರಿ ತುಂಬ ವರ್ಷದಿಂದ ಹಿಂದೆ ತೊಗೊಂಡಿರೋದು. ಗ್ರೀನ್ ಕಲರ್ ಸ್ಯಾರಿ ಉಡ್ಸ್ಬೇ ಫೋಟೋ ಇಡಬೇಕು ಅಂತಾರೆ, ಲಕ್ಷ್ಮಿಗೆ ತುಂಬ ಒಳ್ಳೆಯದು ಅಂತಾರೆ. ಪೂಜೆ ಎಲ್ಲ ಚೆನ್ನಾಗಾಯಿತು. ಆಮೇಲೆ ಟಿಫನ್ ಆಯಿತು, ಟಿಫನ್ ಮಾಡಿದ್ವಿ. ಇವಾಗ ಅಡುಗೆ ಪ್ರಿಪೇರ್ ಇವಾಗ ಅಡುಗೆ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟಿದ್ದೀನಿ. ಬೆಂಡೆಕಾಯಿ ಬೇಳೆ ಸಾರು ಮಾಡೋಣ ಅಂದ್ಬಿಟ್ಟು, ಮತ್ತು ಕೋಸಿನ ಪಲ್ಯ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಿ ಕ್ಲೀನಾಗಿ ವಾಶ್ ಮಾಡಿ ಬಟ್ಟೆಲಿ ಒರೆಸಿ ಇಕ್ಕಿದ್ದೀವಿ. ಇಲ್ಲಾಂದರೆ ತುಂಬ ಅಂಟು ಬಂದ್ಬಿಡತ್ತೆ. ಕ್ಲೀನಾಗಿ ನೀರಲ್ಲಿ ತೊಳಿಬೇಕು. ತುಂಬ ಇವಾಗ ಮಾರ್ಕೆಟಲ್ಲೆಲ್ಲ ಹಾಕಿರ್ತಾರಲ್ಲ, ಒಬ್ಬೊಬ್ರು ಬರೀ ಬಟ್ಟೆಲಿ ಒರೆಸ್ಬಿಟ್ಟು ಹಚ್ಬಿಡ್ತಾರೆ, ಕಟ್ ಮಾಡಿಬಿಡ್ತಾರೆ. ಆ ಥರ ಮಾಡಬಾರ್ದು. ಕ್ಲೀನಾಗಿ ತೊಳೆದು ಈ ಥರ ಬಟ್ಲಿಗೆ ಹಾಕಿ ಬಟ್ಟೆಲಿ ಒರೆಸಿ ಕಟ್ ಮಾಡಿದ್ರೆ ಬೇಗ ಫ್ರೈ ಆಗೋಗುತ್ತೆ.
ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಮಾಡಿ ನನ್ನ ಮಗ ಸ್ವಲ್ಪ ಮನೆ ಹತ್ರ ಬಂದಿದ್ದ, ಟ್ಯೂಬ್ಲೈಟ್ ಏನೋ ರಿಪೇರಿ ಆಗಿತ್ತು, ಅದು ಸರಿ ಮಾಡ್ತಾಯಿದ್ದ ನನ್ನ ಮಗ. ಊಟ ಆಯಿತು. ಸಂಜೆ ಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ನನ್ನ ಮಗಳು ಕಾಫಿ ಇಟ್ಕೊಟ್ಲು. ಒಂದೊಂದು ಸಲ ಕುಡಿತೀನಿ, ಒಂದೊಂದು ಸಲ ಸ್ಕಿಪ್ ಮಾಡ್ತೀನಿ. ಸಂಜೆ ಎಂಟೂವರೆ ಒಂಬತ್ತು ಗಂಟೆ ಮೇಲೆ ಆರತಿ ಮಾಡಿ ಕದಲಿಸ್ತೀವಿ. ಯಾಕಂದರೆ ಶುಕ್ರವಾರನೇ ಇಟ್ಟು ಕದಲಿಸ್ತೀವಿ, ಇಲ್ಲಾಂದರೆ ಮೂರು ದಿವಸ ಇಡಬೇಕು. ಅದಕ್ಕೋಸ್ಕರ ಇವಾಗ ನೀರು, ಅರ್ಶಿನ, ಕುಂಕುಮ ಮತ್ತು ಹೂವು ಹಾಕಿ ಎಲೆ ಇಡ್ತೀವಿ. ಇಲ್ಲಾಂದರೆ ದೀಪನ ಇಡ್ಬೋದು, ಎಲೆನ ಇಡ್ಬೋದು. ನಾನು ಎಲೆ ಇಡ್ತೀನಿ, ಯಾಕಂದರೆ ಅದು ಕರ್ಪೂರ ಹಾಕಿ ಉರಿಸ್ತಾ ಇದ್ದರೆ ಎಲೆ ವಾಸನೆ ಬರುತ್ತೆ, ತುಂಬ ಸ್ಮೆಲ್ಲು ತುಂಬ ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಎಲೆ ಇಟ್ಟು ಕರ್ಪೂರ ಅಂಟಿಸಿ ಆರತಿ ಮಾಡ್ತೀವಿ. ಆರತಿ ಮಾಡಾದಮೇಲೆ ಕದಲಿಸ್ತೀವಿ. ನೈಟೇ ಕದಲಿಸ್ಬಿಟ್ಟು ಮಾರನೇ ದಿವಸ ನಾವೆಲ್ಲ ಎತ್ತಿ ಎಲ್ಲ ಎತ್ತಿ ಎಲ್ಲ ನಾರ್ಮಲ್ ಮಾಡ್ಕೊತೀವಿ. ಇನ್ನು ಬರೋ ವಾರ ಬಂದು ಜೋಡಿಸ್ಕೊಂಡು ಏನು ಬೇಕೋ ತಿರ್ಗಾ ವೈಭವ ಲಕ್ಷ್ಮಿ ಪೂಜೆ ಮಾಡ್ತೀವಿ. ಇವತ್ತು ಪೂಜೆ ಎಲ್ಲ ಆಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.